ಸರ್, ಇವತ್ತು ಜಾತಿ ಗಣತಿ ಬಗ್ಗೆ ವಿಚಾರವಾದ S D P S D P ಅವರು ಮಾಡ್ತಾ ಇದ್ದಾರೆ. ಏನ್ ಹೇಳಿ ಇಷ್ಟಪಡ್ತೀರಾ? ಯಾವ ತರ ಇದೆ?
ನೋಡಿ, ಜಾತಿ ಗಣತಿ ಪ್ರಾರಂಭ ಯಾವಾಗ ಬೇಕಾದರೂ ಆಗ್ಬೋದು. ಸರ್ಕಾರ ಕೇಂದ್ರದಿಂದನೂ ಆಗುತ್ತೆ, ನಮ್ಮ ರಾಜ್ಯ ಸರ್ಕಾರದಿಂದನೂ ಆಗ್ಬೋ ಆಗೋದಿದೆ. ಇದರಲ್ಲಿ ನಮ್ಮ ಸಮುದಾಯ, ಮುಸ್ಲಿಂ ಸಮುದಾಯ, ಆ ಜಾತಿ ಗಣತಿಯಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರಿಸಬೇಕು, ಏನು ಬರ್ಸ್ಬೇಕು ಅನ್ನೋದ್ರಲ್ಲಿ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ ಅಂತ ಎಲ್ರಿಗೂ ಗೊತ್ತಾಗಿದೆ. ಇದನ್ನ ಇದ್ರ ಬಗ್ಗೆ ಚಿಂತೆ ಎಲ್ರಿಗೂ ಇದೆ, ಎಲ್ಲ ಆರ್ಗನೈಸೇಷನ್ಸ್ಗೂ ಇದೆ, ಎಲ್ಲ ನಮ್ಮ ಹಿರಿಯರಿಗೂ ಇದೆ. ಆದರೆ ಎಸ್ ಡಿ ಪಿ ಐನವರು ಇದರಲ್ಲಿ ಮುಂದಾಳತ್ವ ವಹಿಸಿ ಎಲ್ಲದಕ್ಕಿಂತ ಮೊದಲು ಇದ್ರ ಬಗ್ಗೆ ಗಮನ ಸೆಳೆದಿದ್ದಾರೆ. ಒಂದು ದುಂಡು ಮೇಜಿನ ಕಾರ್ಯಕ್ರಮ ಇಟ್ಕೊಂಡು, ಮೀಟಿಂಗ್ ಇಟ್ಕೊಂಡು, ಅದರಲ್ಲಿ ಎಲ್ರಿಗೂ ಕರೆದುಬಿಟ್ಟು ಅದ್ರ ಬಗ್ಗೆ ವಾರ್ತಾಲಾಪ ಮಾಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾದದ್ದು ಏನಂದರೆ, ಎಲ್ಲ ಮುಸಲ್ಮಾನರಿಗೂ ಏನು ಗೈಡೆನ್ಸ್ ಕೊಡಬೇಕು, ಯಾವ ರೀತಿ ಅದನ್ನು ಫಿಲಪ್ ಮಾಡಬೇಕು ಸೆನ್ಸಸ್ ಫಾರ್ಮ್ನ, ಅದನ್ನು ಹೇಳಬೇಕಾಗುತ್ತೆ. ಪರ್ಟಿಕ್ಯುಲರ್ಲಿ ಧರ್ಮ ಮತ್ತು ನಿಮ್ಮ ಉಪಧರ್ಮ ಮತ್ತು ಅದರಲ್ಲಿ ಕ್ಯಾಸ್ಟು, ಜಾತಿ ಎಲ್ಲ ಇದೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ, ಈ ಕಸುಬು ನಮ್ಮಲ್ಲಿ ಬೇಕಾದಷ್ಟು ಉಪಕಸುಬುಗಳು ಮಾಡಿಕೊಂಡು ಅದರಲ್ಲಿ ಬಹಳ ಬಡವರು, ಸಿಕ್ಕಾಪಟ್ಟೆ ಬಡವರು, ಎಲ್ಲದರಿಂದ ಎಲ್ಲ ಎಲ್ಲ ಅವಕಾಶಗಳಿಂದ ವಂಚಿತರಾಗಿ ಇದ್ದಾರೆ. ಮುಸ್ಲಿಂ ಆಗದಷ್ಟು ಮಾತ್ರಕ್ಕೆ ಅವ್ರಿಗೆ ರಿಸರ್ವೇಷನ್ಸು ರಿಸರ್ವ್ ರಿಸರ್ವೇಷನ್ಸ್ ಯಾವುದು ಸಿಗದೆ ವಂಚಿತರಾಗ್ತಾ ಇದ್ದಾರೆ. ಅದರಲ್ಲಿ ಯಾವುದೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಟೂ ಬಿ ರಿಸರ್ವೇಷನ್ ಸಿಕ್ಕಿದೆ. ಅದರಂತೆ ಅವ್ರ ಜಾತಿನ ಸರಿಯಾಗಿ ನೋಂದಾಯಿಸಬೇಕು ಅಂತ ಹೇಳ್ಬಿಟ್ಟು, ಜಾತಿನ ನೋಂದಾಯಿಸ್ಬೇಕಾದ್ರೆ ಒಬ್ಬ ಮುಸ್ಲಿಮ ನನ್ನ ಜಾತಿನೇ ಇಲ್ವಲ್ಲ, ನಾನು ಯಾಕೆ ಜಾತಿ ಅಂತ ಬರೀಬೇಕು ಅಂತ ತಿಳ್ಕೊಳ್ತಾನೆ. ಅವ್ನು ಯಾವ ರೀತಿ ಗೈಡ್ ಮಾಡಬೇಕು, ಜಾತಿ ಅಂತೂ ಇಲ್ಲ ಮುಸಲ್ಮಾನರಲ್ಲಿ, ಆದರೂ ಕಸಬನ ಪ್ರಕಾರ ಅದ್ರಲ್ಲಿ ಬರೆದು ರಿಸರ್ವೇಷನ್ಗೆ ಅವನು ತಾನು ಅದನ್ನ ಪಡ್ಕೊಳ್ಳೋದಕ್ಕೆ ಏನು ಬೇಕು ಅದನ್ನ ಮಾಡೋದಕ್ಕೆ ಒಂದು ಗೈಡೆನ್ಸ್ ಮಾಡೋದಕ್ಕೆ ಎಲ್ಲ ಮುಸ್ಲಿಂ ಸಂಘಟನೆಗಳು ಇದ್ರ ಬಗ್ಗೆ ಚಿಂತಿಸಬೇಕಾಗಿದೆ. ಇದನ್ನ ಎಲ್ಲದಕ್ಕಿಂತ ಮೊದಲಾಗಿ ಎಸ್ ಡಿ ಪಿ ಐನವರು ಇದನ್ನ ಇದರಲ್ಲಿ ತೊಡಗಿದ್ದಾರೆ, ಇದನ್ನ ಕೈಗೆತ್ಕೊಂಡಿದ್ದಾರೆ. ನನಗೂ ಕರೆದಿದ್ರು, ನಾನು ಅದರಲ್ಲಿ ನನ್ನ ಅನಿಸಿಕೆಗಳನ್ನ ಹೇಳಿದ್ದೇನೆ. ಇದು ಒಳ್ಳೆ ಪ್ರಾರಂಭ.
ಸರ್, ಈಗ ಇದರಲ್ಲಿ ಎಷ್ಟೋ ಆಶಾ ಕಾರ್ಯಕರ್ತರು ಮನೆ ಹತ್ರ ಬರ್ತಾರೆ ಜಾತಿ ಗಣತಿ ಬಗ್ಗೆ. ಆ ಆ ಸಂದರ್ಭದಲ್ಲಿ ಎಷ್ಟೋ ಜನ ಅವ್ರಿಗೆ ಭಯ ಬೀಳಿಸ್ತಾರೆ, ಏ ನೀವೆಲ್ಲ ಈ ತರ ಹೇಳ್ಬಾರ್ದು, ಅದ್ ಹೇಳ್ಬಾರ್ದು ಅಂತ ಹೇಳಿ. ಆದರೆ ಅದ್ರಲ್ಲೂ ನಮ್ಗೆ ಒಂದು ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ಅನ್ಸುತ್ತೆ.
ನಿಜ ನಿಜ ನೀವು ಹೇಳ್ತಾ ಇರೋದನ್ನ ಆಶಾ ಕಾರ್ಯಕರ್ತರ ಬಗ್ಗೆ ನಾವೇನು ಮಾಡೋಕ್ಕಾಗೋದಿಲ್ಲ, ಆದ್ರೆ ಅವ್ರು ಮಾಡೋದು ಮಾಡ್ತಾರೆ. ಇದನ್ನ ಜನ ಯಾವ ರೀತಿ ವರ್ತಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಗೈಡೆನ್ಸ್ ಕೊಡೋದಕ್ಕಾಗಿ ಇಲ್ಲಿ ನಡೀತಾ ಇದೆ ಮೀಟಿಂಗ್ ಅಲ್ಲಿ. ತೀರ್ಮಾನ ತಗೊಂಡು ಇದ್ರ ಬಗ್ಗೆ ಎಲ್ಲ ಪೂರ್ತಿ ರಾಜ್ಯದಲ್ಲಿ ಪ್ರತಿಯೊಬ್ಬ ಮುಸ್ಲಿಂ ಮನೆತನಕ್ಕೂ ಒಂದು ಗೈಡೆನ್ಸ್ ಕೊಡೋ ತರ ಮಾಡ್ಕೊಳ್ತೇವೆ. ಮಸೀದಿಗಳಲ್ಲೂ ಇದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ ಏನ್ ಬೇಕು ಅದನ್ನು ಮಾಡಬೇಕು ಅಂತ ಯೋಚನೆ ಬಂದಿದೆ.
देखिए, आज हम Social Democratic Party of India के जानिब से कम्युनिटी के लीडर्स, इंटेलेक्चुअल्स को बुला के खुसूसी मुलाकात, एक राउंड टेबल मीटिंग हम लोग कॉल किए हैं। National Census, Caste Census, Confusions and Remedies। तो कैस्ट सेंसस के बारे में, जो नेशनल सेंसस के बारे में बहुत सारे कम्युनिटी के अंदर कंफ्यूजन्स है, क्या लिखना, क्या करना, बहुत सारे कंफ्यूजन्स है। तो इसको कम्युनिटी को सही तरीके से गाइड करना, क्या करना है, क्या नहीं करना। तो अगर गाइड करना है बोलो तो इसके ऊपर एक डिबेट होना है, एक चर्चा होना है। तो अल्हम्दुलिल्लाह आज हम लोग गिने चुने इंटेलेक्चुअल्स इस सब्जेक्ट में, जो सब्जेक्ट में एक्सपर्ट्स हैं, उनका एक मीटिंग, एक राउंड टेबल कॉन्फ्रेंस हम लोग किए हैं। बहुत सारे लोग उनका एक इनपुट्स दिए हैं, कैसे कैसे करना चाहिए, क्या करना चाहिए कम्युनिटी को। तो इसमें मेरा आपका माध्यम से तमाम लोगों को, देखिए, इसमें कम्युनिटी, कम्युनिटी लीडर्स, कम्युनिटी का पॉलिटिकल लीडर्स, उलमा एक मुत्तफिक डिसीजन लेंगे। तब तक कोई कंफ्यूजन्स व्हाट्सएप यूनिवर्सिटी में उधर इधर मत फैलाइए। एक इनिशिएशन तो हम लोग लिए हैं, तमाम ऑर्गेनाइजेशंस को, तमाम पॉलिटिकल लीडर्स को। नेक्स्ट स्टेप में हम लोग इंटेलेक्चुअल एंड पॉलिटिकल लीडर्स का एक मीट करेंगे, तमाम पॉलिटिकल पार्टी का लीडर्स, एमएलए, मिनिस्टर को भी इंक्लूड करेंगे। इसके ऊपर और डिबेट होगा। डिबेट होकर उसके बाद हम लोग और हमारे उलमा के साथ भी एक मीटिंग करेंगे और उसके बाद एक मुत्तफिक एक डिसीजन पे आएंगे। पूरे कम्युनिटी एक मुत्तफिक डिसीजन पे आएंगे। दो चीज है, एक तो एक इसका क्या करना है, क्या नहीं करना है, एक मुत्तफिक डिसीजन पे आना है। उसके बाद किस तरीके से इसको सही तरीके से इंप्लीमेंट किया जाए, लोग अवाम को बेदार कैसा किया जाए, एक ही एक सब्जेक्ट है। तो एक तमाम चीजों को इंशाअल्लाह हम लोग स्ट्रीमलाइन करेंगे। बहुत अच्छे इंटेलेक्चुअल्स आज इनपुट दिए हैं, बहुत सारे डिस्कशन हमारे बेसिक डिस्कशन हो रहा है। ये एक मीटिंग में खत्म होने वाला है नहीं है, फौरन हम लोग इसको आगे लेके जाएंगे। बस और एक बार मैं अवाम को ये कहना चाहता हूं कि ये पर्टिकुलरली कैस्ट सेंसस का और जो भी जनरल सेंसस का जो कंफ्यूजन है, जो डाउट्स है, ये तमाम चीजें के लिए क्लैरिटी आ जाएगा। कम्युनिटी का दानिश्वर लोग, पॉलिटिकल लीडर्स, उलमा, उमरा सब लोग बैठ के एक डिसीजन ले लेंगे। उसके बाद सही तरीके से इस कम्युनिटी को गाइड करेंगे। उस गाइड के मुताबिक तमाम ऑर्गेनाइजेशंस, तमाम लोग इंक्लूड करके अगर हम लोग करेंगे तो हंड्रेड परसेंट हम लोग सही तरीके से इसका इम्प्लीमेंटेशन होगा। यही मैसेज आप तमाम लोगों को देना चाहता
रही बात, आ, <clears throat> कभी भी देखो प्रोटेस्ट रहो, कुछ भी रहो, sdpi सबसे आगे रहता है। अगर इतने पॉलिटिशियन दूसरे भी हैं तो किसी को भी अभी ये नहीं है तो और कस्टमर पब्लिक का ओपिनियन क्या है करके बोले तो हमारा लीडर कौन है करके है, तो इसमें लीडर कंफ्यूजन भी है।
हूँ। देखिए, ये जो वो कर्नाटक में जो सब कोटा, जो यानी कि एस सी एस टी का जो सब कोटा का बारे में जो सेंसस चला, आ, अभी आ, जो जस्टिस आ, इनका एक क्या बोल रहा हूँ, कट कर लो आप। अभी जो जस्टिस नागमोहन दास का जो जो डायरेक्शंस में या उनका जो रिपोर्ट का मुताबिक एस सी एस टी का एक सेंसस जो चलने का है, उस टाइम में बहुत सारे सेंसस करने वाले लोग मुसलमानों को घर को भी गए थे, तो तमाम उनको क्या लिखना, क्या निकालना, क्या करना, बहुत सारे बहुत सारे व्हाट्सएप में ऐसा कंफ्यूजन स्टार्ट हुआ। तो हम लोग बहुत दिनों से इसका फिक्र कर रहे थे। तो हम लोग ये सोच रहे थे कोई ना एक तंजीम या कोई पॉलिटिकल लीडर या कोई तंजीम इस मुद्दे को उठाएगा, तो हम लोग एज ए पॉलिटिकल पार्टी उठाना या नहीं उठाना ये भी हम लोग को कंफ्यूज में थे। मगर कोई भी इसके बारे में इनिशिएशन नहीं ले रहा है, कोई भी एक का इसका ऊपर से, क्योंकि सेंसस आ रहा है। अभी कर्नाटका गवर्नमेंट भी सेंसस दोबारा सेंसस करने का डिक्लेयर किया, सेंट्रल गवर्नमेंट भी किया। अगर कोई अगर इनिशिएशन लिया तो एक sdpi जो है एक रिस्पॉन्सिबल पॉलिटिकल पार्टी है, twenty four into seven three sixty five days जो सोसाइटी में क्या हो रहा है क्या नहीं हो रहा है, हमारे लिमिटेशन के मुताबिक हम लोग ये देखते रहते हैं। तो इंशाल्लाह हम लोग ये कोशिश करें कि हमारा एक शुरुआत होंगे, इनिशिएशन होंगे, इनिशिएशन हम लोग करेंगे, फिर इंशाल्लाह लोग जुड़ते जाएंगे, ऑर्गेनाइजेशन जुड़ते जाएंगे। तो उसके मुताबिक आज बहुत गिने चुने इंटेलेक्चुअल्स को, गिने चुने लोगों को हम लोग बुलाए। तो इंशाल्लाह आइंदा पॉलिटिकल लीडर्स को और तमाम उलमा लोगों को सब इन्वॉल्व करके एक सही दिशा, एक सही विजन हमारे कम्युनिटी को देने का कोशिश करेंगे।
ಸರ್, ಯಾವ್ದಾದ್ರು ವಿಚಾರವಾಗ್ಲಿ, ಆ ಪ್ರತಿಭಟನೆ ಆಗ್ಲಿ, ಮತ್ತೆ ಏನು ಮತ್ತೊಂದು ಮತ್ತೊಂದು ಆಗ್ಲಿ, sdpi ನ ಮುಂದೆ ಬರುತ್ತೆ. ಇವತ್ತು ನೋಡಿದ್ರೆ ಜಾತಿ ಗಣತಿ ಬಗ್ಗೆ ಒಂದು ಮತ್ತೆ ಇವತ್ತು ಒಂದು ಆಲೋಚನೆ ಮಾಡಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನೋಡಿ, Social Democratic Party of India ತನ್ನ ಬದ್ಧತೆಯನ್ನ ಪ್ರದರ್ಶಿಸುವಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಪ್ರತಿ ಕಾಲಘಟ್ಟಕ್ಕೂ ಪ್ರತಿ ಸಂದರ್ಭಕ್ಕೂ ಜವಾಬ್ದಾರಿಯನ್ನು ನಿರ್ವಹಿಸ್ತಾನೆ ಬರ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿರುವಂತಹ ಹೆಚ್ಚು ಕಡಿಮೆ ಒಂದು ಕೋಟಿ ಮುಸ್ಲಿಂ ಸಮುದಾಯದಲ್ಲಿ ಒಂದು ದೊಡ್ಡ ಗೊಂದಲ ಇದೆ. ಆ ಗೊಂದಲವನ್ನ ನಿವಾರಣೆ ಮಾಡಲಿಕ್ಕೆ ಬೇರೆ ಯಾವುದೇ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು ಮುಂದೆ ಬರ್ದಾ ಬರದೇ ಇದ್ದಂತ ಸಂದರ್ಭದಲ್ಲಿ ನಾವೊಂದು ಪ್ರಾರಂಭವನ್ನು ಇವತ್ತು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ, ಇದು ಏನು ಒಂದು ಕಡೆಯಿಂದ ಒಕ್ಕೂಟ ಸರ್ಕಾರದ ವತಿಯಿಂದ ಜನಗಣತಿ ಮತ್ತು ಜಾತಿ ಗಣತಿ ನಡೆಸಬೇಕೆಂಬಂತಹ ಒಂದು ಚರ್ಚೆ ನಡೀತಾ ಇದೆ, ಆಲ್ರೆಡಿ ಡಿಕ್ಲೇರ್ ಕೂಡ ಆಗಿದೆ. ಇನ್ನೊಂದು ಕಡೆಯಿಂದ ಕರ್ನಾಟಕದಲ್ಲಿ ಏನು ಕಾಂತರಾಜ್ ಕಮಿಷನ್ ರಿಪೋರ್ಟ್ ಇದ್ರೂ ಕೂಡ ಮತ್ತೊಮ್ಮೆ ನೈಂಟಿ ಡೇಸ್ ಒಳಗಡೆ ಮತ್ತೊಮ್ಮೆ ಸರ್ವೆ ಮಾಡ್ಬೇಕಂತ ಹೇಳಿ ಜಾತಿ ಜನಗಣತಿ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಏನು ಆ ಪ್ರಶ್ನಾವಳಿಗಳಿರ್ತದೆ, ಅಲ್ಲಿ ಏನು ಮೆನ್ಷನ್ ಮಾಡಬೇಕು, ಅದಕ್ಕೆ ಏನು ಉತ್ತರ ಕೊಡ್ಬೇಕೆಂಬುದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಜವಾಬ್ದಾರಿ ಒಬ್ಬ ಒಬ್ಬ ರಾಜಕೀಯ ಪ- ಪಕ್ಷವಾಗಿ ನಮ್ಮ ಪಕ್ಷದ ಜವಾಬ್ದಾರಿ ಕೂಡ. ಆ ಜವಾಬ್ದಾರಿಯನ್ನ ನಾವು ನಿರ್ವಹಿಸ್ತಾ ಇದ್ದೇವೆ. ಇದರ ಅರ್ಥ ನಾವೇ ಮಾಡ್ಬೇಕಂತ ಏನಿಲ್ಲ. ಇದು ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತು ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಇದನ್ನ ಪ್ರಾರಂಭ ಮಾಡಿದ್ದೇವೆ. ಇದರಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳ ಸಹಕಾರ ಬೇಕು, ಆಲ್ ಪೊಲಿಟಿಕಲ್ ಪಾರ್ಟೀಸ್ ನ ನಾಯಕರ ಸಹಕಾರ ಬೇಕು, ನಮ್ಮ ಧಾರ್ಮಿಕ ನೇತಾರರ ಸಹಕಾರ ಬೇಕು. ಎಲ್ಲರೂ ಕೈ ಜೋಡಿಸಿದ್ರೆ ಇದನ್ನ ಒಳ್ಳೆ ರೀತಿಯಾಗಿ ನಾವು ಈ ಈ ಒಂದು ಚಾಲೆಂಜ್ ಏನಿದೆ, ಇದನ್ನ, ಈ ಗೊಂದಲಗಳೇನಿದೆ, ಇದನ್ನ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಪ್ರಥಮ ಸಭೆ. ಹಲವಾರು ವಿಚಾರಗಳು ಇವತ್ತು ಚರ್ಚೆ ಮಾಡಿದ್ದೇವೆ. ಈ ಇಂತೂ ಇನ್ನೂ ಇಂತಹ ಸಭೆಗಳು ನಡೆದು ನಾವು ಒಂದು ಕನ್ಕ್ಲೂಷನ್ಗೆ ಬರಬೇಕು, ಒಂದು ಅಂತಿಮ ತೀರ್ಮಾನಕ್ಕೆ ಬರಬೇಕು. ಆ ತೀರ್ಮಾನವನ್ನ ಪ್ರತಿ ಗಲ್ಲಿಗಳಲ್ಲೂ ಮೊಹಲ್ಲಾಗಳಲ್ಲೂ ತಲುಪಿಸುವಂತ ವ್ಯವಸ್ಥೆ ಕೂಡ ಆಗ್ಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇದರಲ್ಲಿ ಹೆಂಗಿದೆ ಅಂದ್ರೆ ಜನರು ಒಂದು ಒಂದು ಮುಸ್ಲಿಂ ಸಮುದಾಯದಲ್ಲಿ ಆ ನಮ್ಮ ನಾಯಕ ಸರಿಯಾಗಿಲ್ಲ, ನಾಯಕ ಯಾರು ಅಂತ ಪ್ರಶ್ನೆಗಳಿದೆ. ಆ ತರ ಸಂದರ್ಭದಲ್ಲಿ ಏನ್ ಹೇಳ್ತೀರಾ? ನಮ್ಮ ನಾಯಕ ಈಗ ನೋಡಿ, ಈಗ sdpi ಪಕ್ಷ ಒಂದು ಕ- ಯೋಚನೆಗಳು ಮಾಡಿ, ಆಲೋಚನೆಗಳು ಮಾಡಿ ಏನೋ ಮಾಡ್ತಾ ಇದ್ದಾರೆ. ಈ ತರದಲ್ಲಿ ನಮ್ಮ ನಾಯಕ ಯಾರು ಅಂತಾನು ವರ್ಕ್ ಕೊಡ್ತಾ ಇದೆ. ಆ ತರದಲ್ಲಿ ಏನ್ ಹೇಳ್ತೀರಾ?
ಇದು ಬಹಳ ದೊಡ್ಡ ಒಂದು ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಆಫ್ಟರ್ ಇಂಡಿಪೆಂಡೆನ್ಸ್ ಭಾರತ ದೇಶದಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಪ್ರಪ್ರಥಮ ಎಜುಕೇಶನ್ ಮಿನಿಸ್ಟರ್ ಕೂಡ ಆಗಿದ್ರು. ಅದೇ ಸಂದರ್ಭದಲ್ಲಿ ಒಬ್ಬ ಧಾರ್ಮಿಕ ಗುರುಗಳು ಕೂಡ ಆಗಿದ್ರು. ಅವರು ಎರಡೂ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿದ್ರು. ಅದರ ನಂತರ ಆಫ್ಟರ್ ಇಂಡಿಪೆಂಡೆನ್ಸ್ ಅಂತಹ ಒಂದು ನಾಯಕರುಗಳು ಬರಲೇ ಇಲ್ಲ. ಇವತ್ತು ಸೋಕಾಲ್ಡ್ ಏನು ನಾಯಕರು ಇದ್ದಾರೆ ರಾಜಕೀಯದಲ್ಲಿ, ಅವರು ಒಂದು ಸಮುದಾಯಕ್ಕೆ ಬೇಕಾದಾಗ ಸಮುದಾಯಕ್ಕೆ ಸಿಗೋದಿಲ್ಲ, ಇನ್ನೊಂದು ಕಡೆ ರಾಜಕೀಯ ಪ್ರಕ್ಷುಬ್ಧ ಪರಿಸ್ಥಿತಿ ಬಂದಾಗ ರಾಜಕೀಯದಲ್ಲೂ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಒಂದು ಆ ಪರ್ಯಾಯ ರಾಜಕಾರಣ, ಪರ್ಯಾಯ ನಾ- ರಾಜಕೀಯ ನೇತಾರರು, ಪರ್ಯಾಯ ನೇತೃತ್ವದ ಒಂದು ಅವಶ್ಯಕತೆ ಇದೆ. ಆ ಜವಾಬ್ದಾರಿಯನ್ನ Social Democratic Party of India ಸಮರ್ಥವಾಗಿ ನಿಭಾಯಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಸಮುದಾಯಕ್ಕೆ ಏನು ಅವಶ್ಯಕತೆ ಇದೆ ಎಂಬುದನ್ನ ನಾವು ಅರ್ತಿದ್ದೇವೆ. ಇವತ್ತು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿರುವಂತಹ ನಮ್ಮ ಸಮುದಾಯದ ಯುವಕರಲ್ಲಿ ಎಜುಕೇಶನ್ ನ ಮಟ್ಟ ಬೆಳೀತಾ ಇದೆ. ಆದ್ರೆ ರಾಜಕೀಯ ಪರಿಜ್ಞಾನವನ್ನ ಬೆಳೆಸುವಂತದ್ರಲ್ಲಿ ನಮ್ಮ ಸಮುದಾಯದ ಹಳೆ ತಲೆಮಾರಿನ ನಾಯಕರುಗಳು ವಿಫಲರಾಗಿದ್ದಾರೆ. ಇದನ್ನ ಒಪ್ಕೊಳ್ಬೇಕು. ಇದು ನಮ್ಮ ಕೊರತೆ. ಯಾರನ್ನ ದೂರಿ ಏನು ಪ್ರಯೋಜನ ಇಲ್ಲ. ಇದನ್ನ ಸರಿ ಮಾಡ್ಬೇಕಂದ್ರೆ ಒಂದು ಹೊಸ ತಲೆಮಾರಿಗೆ ಹೊಸ ಹುಮ್ಮಸ್ಸಿನೊಂದಿಗೆ ಹೊಸ ಒಂದು ಏನು ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಂಡಿರುವಂತ ನಾಯಕತ್ವವನ್ನ ಸೃಷ್ಟಿ ಮಾಡೋದು ಕೂಡ ನಮ್ಮ ದೊಡ್ಡ ಚಾಲೆಂಜ್ ಆಗಿದೆ. ಆ ಜವಾಬ್ದಾರಿಯನ್ನ Social Democratic Party of India ಸಮರ್ಥವಾಗಿ ನಿಭಾಯಿಸ್ತಾ ಇದೆ. ನಾವು ಯಾವತ್ತೂ ಕೂಡ ನಮ್ಮ ಪಕ್ಷದಲ್ಲಿ ಮೇಲೆ ಆಕಾಶದಿಂದ ಅಥವಾ ಡೆಲ್ಲಿಯಿಂದ ಇಳಿದು ನಾಯಕರು ಯಾರು ಬರಲ್ಲ. ನಾವು ಕೇಡರ್ ಬೇಸ್ ಆಗಿ ಕಾರ್ಯಕರ್ತರನ್ನು ತಳಮಟ್ಟದಿಂದ ನಾಯಕತ್ವ ಗುಣವನ್ನ ಬೆಳೆಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. It's take own time. ಹದಿನಾರು ವರ್ಷ ನಮ್ದು ಪೂರ್ತಿಯಾಗಿದೆ. ಹದಿನೇಳನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಇಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ನಾಯಕತ್ವವನ್ನ ಈ ಸಮಾಜ, ಸಮುದಾಯ ಮತ್ತು ಈ ರಾಜ್ಯಕ್ಕೆ ಒಂದು ನೀಡ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.